ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದಂಥ ವಿಚಾರನ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಏನು ಅಂತಂದರೆ, ನೀವು ಸಾಮಾನ್ಯವಾಗಿ ಈಜು ಅಥವಾ ಏನು ಜಲಕ್ರೀಡೆ ಅಂತ ಏನು ಕರಿತೀರಿ ಅದರ ವಿಚಾರವಾಗಿ ಮಾತಾಡಬೇಕು ಅಂತ. ನಾವು ಸಾಮಾನ್ಯವಾಗಿ ಬೆಂಗಳೂರು ನಗರ ಅಥವಾ ನಗರದಲ್ಲಿ ವಾಸ ಮಾಡ್ತಕ್ಕಂಥ ನಾವುಗಳು ಈ ಕ್ಲೋರೈಡ್ ಯುಕ್ತವಾದಂಥ ನೀರಲ್ಲಿ ಯಾವಾಗಲೂ ಈಜನ್ನು ಮಾಡೋದು ಅಥವಾ ಮುಳುಗಿ ಎದ್ದೇಳೋದು ಮಾಡ್ತೀವಿ. ನೈಸರ್ಗಿಕವಾಗಿ ಜಲ ಎಲ್ಲಿಂದ ಉತ್ಪತ್ತಿಯಾಗುತ್ತೆ ಅಥವಾ ಬಾವಿಗಳಿಂದ ಹೇಗೆ ನೀರು ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಬಾವಿಗಳಲ್ಲಿ ನಾವು ಈಜು ಮಾಡಿದಾಗ ನಮ್ಮ ತ್ವಚೆ ಮತ್ತು ನಮ್ಮ ಆರೋಗ್ಯ ಹೇಗಿರುತ್ತೆ ಅನ್ನೋದು ವಿಚಾರವಾಗಿ ಇವತ್ತು ಮಾತಾಡ್ತೀನಿ. ನಾವು ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಜಲ ನಮ್ಮ ಆರೋಗ್ಯವನ್ನು ಮತ್ತು ನಮ್ಮ ತ್ವಚೆ, ನಾವೇನು ಚರ್ಮ ಅಂತ ಕರಿತೀವಿ, ಆ ತ್ವಚದ ಆರೋಗ್ಯಕ್ಕೆ ತುಂಬ ತುಂಬ ಉಪಯೋಗವಾದಂಥ ಒಂದು ಮಾಹಿತಿಯನ್ನು ನಾನು ಇವತ್ತು ನೀಡ್ತೀನಿ. ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ ಈ ಒಂದು ಬಾವಿಯಲ್ಲಿ ಈಜು ಮಾಡೋದ್ರಿಂದ ನೈಸರ್ಗಿಕವಾಗಿ ಜಲ ಶುದ್ಧೀಕರಣ ಮಾಡೋದು. ಈ ಶುದ್ಧೀಕರಣಗೊಂಡಂತಹ ಜಲ ನಮ್ಮ ತ್ವಚೆ ಮತ್ತು ನಮ್ಮ ಆರೋಗ್ಯಕ್ಕೆ ಹೇಗೆ ಮುಖ್ಯವಾಗುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಒಂದು ರೌಂಡ್ ಒಂದು ಈಜನ್ನು ಮಾಡ್ತೀನಿ. ಅದನ್ನು ನೋಡ್ತಾ ನೀವು ಸಾಧ್ಯ ಆದರೆ ಮಾಡ್ಕೊಳ್ಳಿ, ಅಥವಾ ಯಾರೂ ಸಾಧ್ಯ ಆಗಲಿಲ್ಲ ಅಂತಂದರೆ ಕ್ಲೋರೈಡ್ಯುಕ್ತ ನೀರನ್ನು ಬಳಸೋದ್ರಿಂದ ನಮಗೆ ಆರೋಗ್ಯ ತುಂಬ ಸಮಸ್ಯೆ ಆಗುತ್ತೆ. ಅದರಿಂದ ಮುಕ್ತಿ ಮಾಡೋಣ. ಈಜು ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಕೆರೆ, ಕುಂಟೆ ಅಥವಾ ಬಾವಿಗಳಲ್ಲಿ ಈಜು ಮಾಡೋದು ನಮ್ಮ ಒಂದು ಪ್ರಕ್ರಿಯೆ ಆಗಲಿ ಅಂತ ಈ ಒಂದು Peaceful Path Yoga channel ಮುಖೇನ ನಿಮ್ಮಲ್ಲಿ ಒಂದು ಅವೇರ್ನೆಸ್ಸು ಅಥವಾ ಒಂದು ಜಾಗೃತಿಯನ್ನು ಮೂಡಿಸುವ ಒಂದು ಪ್ರಯತ್ನ ನಂದು. Peaceful Path Yoga ಅಂತಕ್ಕಂಥದ್ದು ಬರೀ ಆರೋಗ್ಯ ಅಥವಾ ನಾವು ಹೇಗಿರಬೇಕು ಅನ್ನೋದಲ್ಲ, ನಾವು ನೈಸರ್ಗಿಕವಾಗಿ ಮತ್ತು ಪ್ರಾಕೃತಿಕವಾಗಿ ಹೇಗೆ ಇರಬೇಕು ಅನ್ನೋದು ಈ ಒಂದು ಚಾನಲ್ನ ಪ್ರಮುಖ ಉದ್ದೇಶ ಆಗಿರೋದ್ರಿಂದ ನಮ್ಮ ಬಾವಿ ಅಥವಾ ನೈಸರ್ಗಿಕವಾದಂತಹ ನೀರು ಹೇಗಿರುತ್ತೆ ಅನ್ನೋ ಒಂದು ಪ್ರಕೃತಿ ಅಥವಾ ಆ ವ್ಯವಸ್ಥೆಯನ್ನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ನೋಡ್ತಾ ಮತ್ತು ಮಾಡ್ತಾ ಹೋಗೋಣ.